ಸಿಇಟಿಯ ವೇಳೆ ಪರೀಕ್ಷಾ ಕೇಂದ್ರದಲ್ಲಿ ವಿದ್ಯಾರ್ಥಿಯ ಜನಿವಾರವನ್ನು ತೆಗೆಯೋದಕ್ಕೆ ಹೇಳಿರುವಂಥದ್ದು ಮತ್ತು ಇದೇ ಕಾರಣಕ್ಕೆ ಒಬ್ಬ ವಿದ್ಯಾರ್ಥಿ ಎಕ್ಸಾಮನ್ನೇ ಬರೀದೇ ಇರತಕ್ಕಂತಹ ವಿಚಾರ ಬ್ರಾಹ್ಮಣ ಸಮುದಾಯವನ್ನು ಸಹಜವಾಗಿಯೇ ದೊಡ್ಡ ಮಟ್ಟಿಗೆ ಕೆರಳಿಸಿದೆ. ಜನಾಕ್ರೋಶಕ್ಕೆ ಮಣಿದು ಈಗ ಕರ್ತವ್ಯ ಮೇಲಿದ್ದಂತಹ ಸಿಬ್ಬಂದಿಯ ಮೇಲೆ ಎಫ್ I R ಜೊತೆಗೆ ಅಮಾನತು ಶಿಕ್ಷೆಯನ್ನು ಕೂಡ ಸರ್ಕಾರ ನೀಡಿದೆ. ಇದಿಷ್ಟೇ ಅಲ್ಲದೆ ಯಾವಾಗ ಜನಿವಾರ ವಿಚಾರದಲ್ಲಿ ಬ್ರಾಹ್ಮಣ ಸಮುದಾಯದವರು ಬೀದಿಗಿಳಿದ್ರು, ರಾಜಕೀಯವಾಗಿಯೂ ಕೂಡ ಇದಕ್ಕೆ ಕಾಂಗ್ರೆಸ್ನವರೇ ಕಾರಣ ಅನ್ನುವಂತಹ ಆರೋಪವನ್ನು ಬಿಜೆಪಿಯವರು ಶುರು ಮಾಡಿದರೆ ಬಿಜೆಪಿಯವರಿಗೆ ಕೌಂಟರ್ ಕೊಡುವಂತಹ ಕೆಲಸವನ್ನು ಕಾಂಗ್ರೆಸ್ನವರು ಮಾಡಿದ್ದಾರೆ.
ಬುರ್ಕಾ ಹಾಕೊಂಡು ಎಕ್ಸಾಮ್ ಬರೆಯಕ್ ಬಂದಾಗ ಕೇಳಿದ್ರೆ ಅವ್ರನ್ನ.
ಜನರ ನಂಬಿಕೆ ಮೇಲೆ ಮಾಡಿದಂಥ ಒಂದು ಪ್ರಹಾರ ಇದು.
ಸರ್ಕಾರ ಆ ಥರ ಯಾವುದೇ ಆದೇಶ ಮಾಡಿಲ್ಲ.
ಜಾತಿ ಗಣತಿ ಸಂಘರ್ಷದ ಮಧ್ಯೆ ಧುತ್ತೆಂದು ಮುನ್ನೆಲೆಗೆ ಬಂದ ವಿಚಾರ ಈ ಜನಿವಾರ ಜಟಾಪಟಿ. ಸಿಇಟಿ ವೇಳೆ ಶಿವಮೊಗ್ಗ ಹಾಗೂ ಬೀದರ್ನಲ್ಲಿದ್ದ ಎರಡು ಪರೀಕ್ಷಾ ಕೇಂದ್ರಗಳಲ್ಲಿ ಅಲ್ಲಿನ ಸಿಬ್ಬಂದಿ ವಿದ್ಯಾರ್ಥಿಗಳ ಜನಿವಾರಕ್ಕೆ ಕೈ ಹಾಕಿ ವಿವಾದಕ್ಕೆ ಶ್ರೀಕಾರ ಹಾಕಿದ್ರು. ಇದು ಧಾರ್ಮಿಕ ಸಂಘರ್ಷದ ಜೊತೆಗೆ ರಾಜಕೀಯ ಜಟಾಪಟಿಗೂ ಕಾರಣವಾಗಿದೆ. ಜನಿವಾರ ವಿವಾದದ ಬಗ್ಗೆ ಶಿವಮೊಗ್ಗದಲ್ಲಿ ಎಫ್ಐಆರ್, ಇಬ್ಬರು ಗೃಹರಕ್ಷಕ ಸಿಬ್ಬಂದಿಗೆ ಅಮಾನತು ಶಿಕ್ಷೆ.
ನೇರವಾಗಿನ ಸರ್ಕಾರನ ಹೊಣೆ. ವ್ಯವಸ್ಥಿತವಾಗಿರ್ತಕ್ಕಂಥ ಒಂದು ಷಡ್ಯಂತ್ರ ಇದರೊಳಗಾಗಿದೆ.
ಸಿಇಟಿ ಪರೀಕ್ಷೆ ಬರೆಯಲು ಬಂದ ವಿದ್ಯಾರ್ಥಿಗಳು ಧರಿಸಿದ್ದ ಜನಿವಾರ ಕಂಡು ಅದನ್ನು ತೆಗೆಸಿದ್ದ ವಿಚಾರದ ಬಗ್ಗೆ ಬ್ರಾಹ್ಮಣ ಸಮುದಾಯ ಕೆರಳಿ ಕೆಂಡವಾಗಿತ್ತು. ಪರೀಕ್ಷಾ ಕೇಂದ್ರದ ಸಿಬ್ಬಂದಿಯ ವರ್ತನೆಯಿಂದ ನಮ್ಮ ಧಾರ್ಮಿಕ ನಂಬಿಕೆಗಳಿಗೆ ಧಕ್ಕೆಯಾಗಿದೆ, ಹೀಗಾಗಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಶಿವಮೊಗ್ಗ ದೊಡ್ಡಪೇಟೆ ಪೊಲೀಸ್ ಠಾಣೆಗೆ ಜಿಲ್ಲಾ ಬ್ರಾಹ್ಮಣ ಮಹಾಸಭಾ ದೂರು ನೀಡಿತ್ತು. ಅದರಂತೆ ಶಿವಮೊಗ್ಗದ ಶರಾವತಿ ನಗರದಲ್ಲಿರುವ ಆದಿಚುಂಚನಗಿರಿ ಕಾಲೇಜು ಪರೀಕ್ಷಾ ಕೇಂದ್ರದಲ್ಲಿ ಸಿಇಟಿಗೆ ನಿಯೋಜಿತಗೊಂಡಿದ್ದ ಅಧಿಕಾರಿಗಳ ವಿರುದ್ಧ ಬಿಎನ್ಎಸ್ ಕಾಯ್ದೆಯಡಿ ಎಫ್ಐಆರ್ ದಾಖಲಿಸಲಾಗಿದೆ. ಭಾರತೀಯ ನ್ಯಾಯ ಸಂಹಿತೆಯ ಸೆಕ್ಷನ್ ನೂರ ಹದಿನೈದು ಸಬ್ಸೆಕ್ಷನ್ ಎರಡು ಸ್ವಯಂ ಪ್ರೇರಿತವಾಗಿ ನೋವುಂಟು ಮಾಡುವುದು, ಸೆಕ್ಷನ್ ಇನ್ನೂರ ತೊಂಬತ್ತೊಂಬತ್ತು ಉದ್ದೇಶಪೂರ್ವಕ ಮತ್ತು ದುರುದ್ದೇಶಪೂರಿತ ಕೃತ್ಯಗಳು, ಯಾವುದೇ ವರ್ಗದ ಧರ್ಮ ಅಥವಾ ಧಾರ್ಮಿಕ ನಂಬಿಕೆಗಳನ್ನು ಅವಮಾನಿಸುವ ಮೂಲಕ ಧಾರ್ಮಿಕ ಭಾವನೆಗಳನ್ನು ಘಾಸಿಗೊಳಿಸುವ ಉದ್ದೇಶ, section three fifty one subsection ಒಂದು ಅಪರಾಧ ಬೆದರಿಕೆ, ಸೆಕ್ಷನ್ ತ್ರೀ ಫಿಫ್ಟಿ ಟೂ ಉದ್ದೇಶಪೂರ್ವಕವಾಗಿ ನಿಂದನೆ ಮತ್ತು ಸೆಕ್ಷನ್ ಐದರ ಪ್ರಕಾರ ಶಾಂತಿಗೆ ಧಕ್ಕೆ ಅಡಿಯಲ್ಲಿ ಎಫ್ಐಆರ್ ದಾಖಲಿಸಲಾಗಿದೆ.
ಸೊ ಖಂಡಿತವಾಗಿ ಇದು ಧಾರ್ಮಿಕ ಭಾವನೆಗಳಿಗೆ ಒಂದು ಹಾನಿಯಾಗುವಂಥ ಒಂದು ಘಟನೆ. ಅದರ ಉದ್ದೇಶದಿಂದಲೇ ಇಮಿಡಿಯೇಟ್ಲಿ ನಾವು ಅವರಿಬ್ಬರು ಯಾರು ಹೋಮ್ ಗಾರ್ಡ್ಸ್ ಇದ್ದಾರೆ ಅವ್ರನ್ನ ಅಮಾನತು ಮಾಡಿದ್ದೀವಿ. ಡಿಪಾರ್ಟ್ಮೆಂಟಲ್ ಎಂಕ್ವೈರಿನೂ ಸಹಿತ ಆರ್ಡರ್ ಮಾಡಿದ್ದೀವಿ. ಮತ್ತು ನಿನ್ನೆ ದೊಡ್ಡಪೇಟೆ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು ಎಫ್ ಐ ಆರ್ ಕೂಡ ದಾಖಲಾಗಿದೆ.
ದೊಡ್ಡ ತಪ್ಪು ಅದು. ಅವರು ನಾನು ಕೂಡ ಅದನ್ನು ಒಪ್ಪೋದಿಲ್ಲ. ಯಾಕೆಂದರೆ ಇದೆಲ್ಲ ನಾವು ಎಕ್ಸಾಮಿನೇಷನ್ ಮಾಡುವಂಥ ಸಂದರ್ಭದಲ್ಲಿ ಅವರಿಗೇನೋ ಒಂದಿಷ್ಟು ನಿಯಮಗಳನ್ನು ಪಾಲನೆ ಮಾಡೋಕ್ಕೆ ಹೇಳಿರ್ತಾರೆ, ಇದನ್ನೆಲ್ಲ ಹೇಳಿರ್ತಾರೆ.
ಅದು ಒಬ್ಬ ಇಂಡಿವಿಜುವಲ್ ಮಾಡಿರ್ತಕ್ಕಂಥದ್ದು ನೋಡಿ, ಇಡೀ ಸಮಾಜಕ್ಕೆ ಅದು ಸರಿ ಕಾಣಿಸ್ತಾ ಇಲ್ಲ.
ಇನ್ನು ಪ್ರಕರಣ ದಾಖಲಾಗ್ತಿದ್ದಂತೆ ಶಿವಮೊಗ್ಗ ಜಿಲ್ಲಾಧಿಕಾರಿ ಗುರುದತ್ತ ಹೆಗಡೆ ಗೃಹರಕ್ಷಕ ಸಿಬ್ಬಂದಿಗಳಾದ ರಘು ಡಿ ಮತ್ತು ಕಲಾವತಿ ಅವರನ್ನ ಅಮಾನತುಗೊಳಿಸಿ ಆದೇಶ ಹೊರಡಿಸಿದ್ದಾರೆ. ಅಲ್ಲದೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರಕ್ಕೆ ಘಟನೆ ಬಗ್ಗೆ ವರದಿ ಸಲ್ಲಿಸಿದ್ದಾರೆ. ರಾಜ್ಯಾದ್ಯಂತ ಬ್ರಾಹ್ಮಣ ಸಮುದಾಯದ ಕಿಚ್ಚು. ಕರ್ನಾಟಕದ ಪರೀಕ್ಷಾ ಪ್ರಾಧಿಕಾರ ಅಥವಾ ರಾಜ್ಯ ಸರ್ಕಾರದ ಯಾವುದೇ ಸೂಚನೆ ಇಲ್ಲದೆ ಇದ್ದರೂ ಪರೀಕ್ಷಾ ಕೇಂದ್ರಗಳಲ್ಲಿ ಏಕಾಏಕಿ ಬ್ರಾಹ್ಮಣ ವಿದ್ಯಾರ್ಥಿಗಳ ಜನಿವಾರ ಕಂಡು ತೆಗೆಸಿದ ಎರಡು ಘಟನೆಗಳನ್ನು ಕಂಡು ರಾಜ್ಯಾದ್ಯಂತ ಬ್ರಾಹ್ಮಣ ಸಮುದಾಯದ ಆಕ್ರೋಶದ ಕಟ್ಟೆಯೊಡೆದಿತ್ತು. ಮೈಸೂರಿನಲ್ಲಿ ಬ್ರಾಹ್ಮಣ ಸಂಘದಿಂದ ಸದಸ್ಯರು ನಗರದ ಅಗ್ರಹಾರ ವೃತ್ತದಿಂದ ಕೆಆರ್ ಪೊಲೀಸ್ ಠಾಣೆಗೆ ಪ್ರತಿಭಟನಾ ಜಾಥಾ ನಡೆಸಿದ್ರು. ದಾವಣಗೆರೆಯಲ್ಲಿ ಬ್ರಾಹ್ಮಣ ಸಮಾಜ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗ ಧರಣಿ ನಡೆಸಿದ್ರೆ, ಅತ್ತ ಕಲಬುರಗಿ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗ ರಸ್ತೆಯಲ್ಲಿ ಟೈರ್ಗೆ ಬೆಂಕಿ ಹಚ್ಚಿ ಆಕ್ರೋಶ ಹೊರಹಾಕಿದ್ರು. ಇನ್ನು ರಾಯಚೂರಿನಲ್ಲೂ ಪ್ರತಿಭಟನೆ ಜೋರಿತ್ತು. ಬೀದರ್ನಲ್ಲಿ ಬ್ರಾಹ್ಮಣ ಮಹಾಸಭಾದ ಪ್ರತಿಭಟನೆಗೆ ಎಬಿವಿಪಿ, ಬಜರಂಗದಳ, ಗೋಪರಿವಾರ ಕಾರ್ಯಕರ್ತರು ಸಾಥ್ ನೀಡಿದ್ರು. ಗದಗ್ನಲ್ಲಿ ಜಿಲ್ಲಾ ಬ್ರಾಹ್ಮಣ ಸಂಘ ಆಕ್ರೋಶ ಹೊರಹಾಕಿತು.
ತೀರ್ಥಹಳ್ಳಿ, bidar ಎರಡು ಕಡೆ ಜನಿವಾರವನ್ನು, ಯಜ್ಞೋಪವೀತವನ್ನು ತೆಗೆಸಿದ್ದ ಘಟನೆಯನ್ನು ಕೇಳಿ ನಮಗೆ ಬಹಳ ಆಘಾತವಾಗಿದೆ. ಇದು ವ್ಯವಸ್ಥಿತವಾದಂಥ ಒಂದು ಕುತಂತ್ರವೂ ಇರಬಹುದು ಅಂತ ನಮಗೆ ಅನಿಸ್ತಾ ಇದೆ. ಸರ್ಕಾರ ಈ ಬಗ್ಗೆ ಬಹಳ ಗಂಭೀರವಾಗಿ ಯೋಚನೆ ಮಾಡಬೇಕು.
ಜನಿವಾರ ವಿಚಾರದಲ್ಲೂ ರಾಜಕೀಯ. ಒಂದೆಡೆ ಸಹಜವಾಗಿಯೇ ಜನಿವಾರ ತೆಗೆಸಿದ ಪ್ರಕರಣ ಬ್ರಾಹ್ಮಣ ಸಮುದಾಯವನ್ನ ಕೆರಳಿಸಿದ್ದರೆ, ಮತ್ತೊಂದೆಡೆ ಇದೇ ಜನಿವಾರ ವಿಚಾರ ರಾಜಕೀಯ ಸ್ವರೂಪ ಪಡೆದುಕೊಂಡಿದೆ. ವಿದ್ಯಾರ್ಥಿಗಳ ಜನಿವಾರ ತೆಗೆಸಿದ್ದರ ಹಿಂದೆ ಸರ್ಕಾರದ ಕುಮ್ಮಕ್ಕಿದೆ ಅಂತ ಬಿಜೆಪಿ ರಾಜಕೀಯದ ವರಸೆ ತೆಗೆದು ಆರೋಪಿಸಿದೆ. ಇದಕ್ಕೆ ಕಾಂಗ್ರೆಸ್ ನಾಯಕರು ತಿರುಗೇಟು ಕೊಟ್ಟರು.
ಶನಿವಾರ ಬಿಚ್ಚಿದ್ದಾರೆ. ಯಾರನ್ನ ನೆಚ್ಚಿಸ್ಲಿಕ್ಕೆ ಮಾಡ್ತಾ ಇದ್ದೀರಿ ಇವೆಲ್ಲನೂ? ಬುರ್ಕ ಹಾಕೊಂಡು ಎಕ್ಸಾಮ್ ಬರೆಯಕ್ ಬಂದಾಗ ಕೇಳಿದ್ರೆ ಅವ್ರನ್ನ, ಯಾವುದೇ ಕಾರಣಕ್ಕೂ ನಾವು ಬಿಚ್ಚೋದಿಲ್ಲ, ಯಾಲ್ಲಿ ಎಲ್ಲಿದೆ ನಿಮ್ಗೆ ಆದೇಶ ಅಂತ ಕೇಳಿದ್ರಲ್ಲ, ಇವತ್ತು ಹೇಳಿ.
ಭಾರತೀಯ ಜನತಾ ಪಾರ್ಟಿಯವರು ಮೋರ್ ಪರ್ಟಿಕ್ಯುಲರ್ಲಿ ವಿಜಯೇಂದ್ರರವರಿಂದ ಪ್ರೇರಿತರಾಗಿರುವಂಥವ್ರು ಯಾರೋ ಸೃಷ್ಟಿ ಮಾಡಿರುವಂಥ ಪ್ರಕರಣ ಅಂತೇಳಿ ನನಗೆ ಅನಿಸುತ್ತೆ. ಇದು ತನಿಖೆ ಆದರೆ ಸತ್ಯಾಸತ್ಯತೆ ಹೊರಗೆ ಬರುತ್ತೆ ಅಂತ ಹೇಳಿ ನಾವು ಭಾವಿಸಿದ್ದೇವೆ.
ಸಿ ಇ ಟಿ ಎಕ್ಸಾಮ್ದೊಳಗೆ ಜನಿವಾರ ತೆಗಸ್ಲಿಕ್ಕೆ ಹೇಳಿದ್ದು ಜನರ ನಂಬಿಕೆಯ ಮೇಲೆ ಮಾಡಿದಂಥ ಒಂದು ಪ್ರಹಾರ ಇದೆ. ಸೂಕ್ಷ್ಮತೆಯಿಂದ ವರ್ತಿಸೋದು ಕಲಿಬೇಕು.
ಅದು ಯಾರೇ ಮಾಡಿದರೂ ತಪ್ಪು. ನನ್ನ ಮಾಹಿತಿ ಪ್ರಕಾರ ಸರ್ಕಾರ ಆ ಥರ ಯಾವುದೇ ಆದೇಶ ಮಾಡಿಲ್ಲ, ಮಾಡೋದೂ ಇಲ್ಲ. ನಮ್ಮ ಸರ್ಕಾರ ಮಾಡಲ್ಲ, ಬೇರೆ ಸರ್ಕಾರವೂ ಮಾಡೋದಿಲ್ಲ.
ಹೀಗೆ ಪರೀಕ್ಷಾ ಕೇಂದ್ರಗಳ ಸಿಬ್ಬಂದಿ ಮಾಡಿದ ಎಡವಟ್ಟಿನ ವಿಚಾರದಲ್ಲೂ ಈಗ ರಾಜಕೀಯವಾಗಿ ಬೇಳೆ ಬೇಯಿಸಿಕೊಳ್ಳುವ ಪ್ರಯತ್ನ ಸಾಗಿರುವುದು ಸ್ಪಷ್ಟವಾಗಿ ಗೋಚರಿಸಿದೆ. ಪ್ರತಿಯೊಬ್ಬರ ಧಾರ್ಮಿಕ ನಂಬಿಕೆ ಹಾಗೂ ಧಾರ್ಮಿಕ ಹಕ್ಕನ್ನ ಗೌರವಿಸಬೇಕಾದದ್ದು ನಾಗರಿಕ ಸಮಾಜದ ಜವಾಬ್ದಾರಿ. ಆದರೆ ಸಿಇಟಿಗೆ ಭದ್ರತೆ ಕೊಡಲು ಬಂದ ಸಿಬ್ಬಂದಿ ತಮಗೆ ತೋಚಿದ ರೀತಿಯಲ್ಲಿ ವರ್ತಿಸಿ ವಿದ್ಯಾರ್ಥಿಗಳ ಜನಿವಾರವನ್ನ ಮುಂದಿಟ್ಟು ಜಟಾಪಟಿ ನಡೆಸಿರುವುದು ನಿಜಕ್ಕೂ ವಿಪರ್ಯಾಸ. ಇನ್ನು ಮುಂದೆಯಾದರೂ ಇಂತಹ ಪರೀಕ್ಷೆಗಳಿಗೆ ಸಿಬ್ಬಂದಿ ನೇಮಿಸುವಾಗ ಬೇಕು ಬೇಡಗಳ ಬಗ್ಗೆ ಸರಿಯಾಗಿ ತರಬೇತಿ ನೀಡಬೇಕಿರುವುದು ಸರ್ಕಾರದ ಜವಾಬ್ದಾರಿ. ಇಲ್ಲದೆ ಹೋದ್ರೆ ಇಂತಹ ಎಡವಟ್ಟುಗಳು ಪುನರಾವರ್ತನೆಯಾದ್ರೂ ಅಚ್ಚರಿಯಿಲ್ಲ. Bureau report, news eighteen.